ಪತ್ರಿಕೆಯವ್ರಿಗೂ ಕೂಡ ನಮಸ್ಕಾರ. ಏನೀಗ ಭಗೀರಥ ಓಡ್ತಾ ಇದೆ, ಆ ಸಿನಿಮಾ ಪ್ರೊಡ್ಯೂಸರು ಚೇತನ್ ಎಸ್ ರಮೇಶ್. ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಕಾರ್ತಿಕ್ ವೆಂಕಟೇಶ್ ಅವ್ರ ಬಗ್ಗೆ ತುಂಬ ಜನ ನಿರ್ಮಾಪಕರಾಗಿ ಹೇಳ್ಕೊಳ್ಳೋದು ಅಭಿಮಾನಿ ದೇವರುಗಳಿಗೆ. ನಿಮ್ಮನೇಲೇ ಒಂದು ಸಿನಿಮಾ ಮಾಡಿದ್ರೆ, ನಿಮ್ಮನೇಲೇ ಒಂದು ಕಾರ್ಯ ಮಾಡಿದ್ರೆ ತಾವೆಲ್ಲ ಎಷ್ಟು ಒಳ್ಳೇದಾಗಬೇಕು ಅಂತ. ಹಾಗೆ ನಾವು ಒಂದು ಸಿನಿಮಾ ಮಾಡ್ಬೇಕಾದ್ರೆ ಇದೇ ಥರ ಪ್ಲ್ಯಾನ್ ಮಾಡ್ಕೋತೀವಿ, ತುಂಬ ರಿಸ್ಕ್ ತಗೋತೀವಿ, ನೋಡಲಿ ಅನ್ನೋ ಉದ್ದೇಶ. ಕಾರ್ತಿಕ್ ವೆಂಕಟೇಶ್ ಬಗ್ಗೆ, ಇದೇ ಕಾರ್ತಿಕ್ ವೆಂಕಟೇಶ್ ಅವರು ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಅವರು ಎಂಥ ಡೈರೆಕ್ಟರ್ ಆಗಿದ್ರು, ಆಗ್ತಿದ್ರು ಅಂತ ನಮ್ಮ ಜನಕ್ಕೆ ಗೊತ್ತಿಲ್ಲ. ಆದರೆ ಮಾಧ್ಯಮದವ್ರಿಗೆ ಗೊತ್ತು ಅಂತ ನಾನು ಅನ್ಕೋತೀನಿ. ನಮ್ಮಂಥ ತಿಳ್ಕೊಂಡಿರೋಂಥ ಈ ಸಿನಿಮಾ ಕಾರ್ತಿಕ್ ವೆಂಕಟೇಶ್ ಅವರು ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ, ಒಂದು ಮ್ಯೂಸಿಕ್ ಡೈರೆಕ್ಷನ್ ಮಾಡಬೇಕಾದ್ರೆ, ಯಾರ ಹತ್ರನಾದ್ರು ಒಂದು ಸಬ್ಜೆಕ್ಟ್ ರೀಡಿಂಗ್ ಕೊಡಬೇಕಾದ್ರೆ ಅವರು ಏನು ಎಕ್ಸಾಮ್ ತಗೋತಾರೆ, ಒಂದು ಆ ಸ್ಟಡಿ ಮಾಡಿ ಎಕ್ಸಾಮ್ ಹೇಗೆ ಬರೀತಾರೆ, ಬರೆದ ಮೇಲೆ ಏನು ಪರ್ಸೆಂಟೇಜ್ ಬರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಎಷ್ಟು ರಿಸ್ಕ್ ತಗೋತಾರೆ ಅಂದರೆ ಯಾರಿಗೂ ಗೊತ್ತಾಗಲ್ಲ. ಅವರಷ್ಟು ರಿಸ್ಕ್ ತಗೋತಾರೆ. ಆಮೇಲೆ ಏನು ಸಮಾಜಕ್ಕೆ, ಕಾನೂನಿಗೆ ಹತ್ರ ಆಗಬೇಕು, ಆಗು ಹೋಗೋ ಅನುಭವಿಸಿರ್ತಾರೆ ಬೇಕಾದಷ್ಟು. ಈ ಸಿನಿಮಾ ನೋಡಿದಾಗ ಇದನ್ನು ಸರಿ ಸರಿ ಅಂತ ತಿಳ್ಕೊಬೋದು ನಾವು ಅನ್ನೋ ಥರದಲ್ಲಿ ಈ ಜಸ್ಟಿಸ್ ಸಿನಿಮಾ ತೋರಿಸಿದ್ರು. ಯಾಕಂದರೆ 3 ತಿಂಗಳಿಂದ ನಾನು ಭಗೀರಥದಲ್ಲಿ ನಾನು ಪೂರ್ತಿ ಮುಳುಗೋಗಿದ್ದೀನಿ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ನನ್ನ ಸಿನಿಮಾ ತುಂಬ ಮಾಧ್ಯಮದವರು ತುಂಬ ತೋರಿಸಿದಿರಿ, ಪತ್ರಿಕೆ ತೋರಿಸಿದ್ರೆ ಜನ ಇಷ್ಟಪಟ್ಟು ನಾಲ್ಕನೇ ವಾರ ರನ್ನಿಂಗ್ ಆಗ್ತಾ ಇದೆ. ಮಾಡಿದ್ದೀವಿ. ಆ ತಾಯಿ ಆಶೀರ್ವಾದ ಏನಿವತ್ತು ಅಣ್ಣಮ್ಮ, ಆ ತಾಯಿ ಆಶೀರ್ವಾದ, ಕರ್ನಾಟಕ ಭಗೀರಥ ಚೆನ್ನಾಗಿ ಹೋಗ್ತಾ ಇದೆ. ಹಂಗೆ ಈ ಜಸ್ಟಿಸು ಎಲ್ಲರೂ ಭಗೀರಥನ ಹೇಗೆ ನೋಡಿ ನೀವು ಇಷ್ಟಪಟ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಿ, ಜಸ್ಟಿಸ್ ನೋಡ್ಬೇಕು. ನಾವು ನೋಡಿ ಬೇರೆ ಲ್ಯಾಂಗ್ವೇಜು ಸಿನಿಮಾನ ಆಹಾ ಹೋ ಹೋ ಏನು ಪ್ರೀತಿಸ್ತೀವಿ, ಏನು ಎಂಜಾಯ್ ಮಾಡ್ತೀವಿ.
ಏನು ನಾವೀಗ ಚಂದ್ರ ರಾಜಮೌಳಿ ಅವರು ಏನು ತುಂಬ ಬೇರೆ ಬೇರೆ ಏನು ತಮಿಳ್ನಾಡು ಸರ್, ನಾನು ಎರಡು ಸರ್, ನಾನು ಯಾವುದೇ ಒಂದು ಊಟ ಬಡಿಸ್ಬೇಕಾದ್ರೆ 10 ಥರ ಐಟಮ್ಸ್ ಬರುತ್ತೆ. ಹಾಗೆ ಅದನ್ನು ಯಾವುದು ಬೇಡ ಅನ್ಬೇಡ ನಾವು. ಇಲ್ಲ ಇಲ್ಲ ಮೇಡಮ್.
ಈ ಸಿನಿಮಾ ಬಗ್ಗೆ ಒಂದು 2 ನಿಮಿಷ ಮಾತಾಡಿ ಸಾಕು ಅಷ್ಟೇ. ನೀವು ಹೇಳೋದೆಲ್ಲ ಹಾಕಕ್ಕಾಗಲ್ಲ, ಅದಕ್ಕೋಸ್ಕರ.
ಇಲ್ಲ ಸರ್. ಹಾಗಾಗಿ ಸರ್, ಜಸ್ಟಿಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನೆಕ್ಸ್ಟ್ ನಮ್ಮ ಸಿನಿಮಾ ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಏನು ನಮ್ಮ ಭಗೀರಥ ಹೀರೋ ಜಯ ಮಾಡಿದ್ದಾರೆ. ಏನು ಪೇಪರ್ಗಳಲ್ಲಿ ದಿವಸ ನೋಡ್ತೀವಿ, ಟಿವಿಗಳಲ್ಲಿ ನೋಡ್ತೀವಿ, ಆ ಥರ ಸಿನಿಮಾನ ತುಂಬ ಚೆನ್ನಾಗಿ ಸಿನಿಮಾನ 100 ದಿವಸ ಓಡಿಸ್ಬೇಕು ಅಂತ.